ಇದು ಮೆಟ್ಲಾಗಿ ಕನ್ವರ್ಟ್ ಆಗ್ತದೆ. ಮಾಡಬಾರ್ದು. ಮೇನ್ ಡೋರ್ ಆಪೋಸಿಟ್ ಯಾವುದೇ ಕಾರಣಕ್ಕೂ ಸ್ಟೆಪ್ಗಳು ಬರಬಾರ್ದು. ಅದು ಒಂದಿರ್ಬೋದು, ಫಸ್ಟ್ ಫ್ಲೋರ್ಗೆ ಹೋಗಕ್ಕೆ ಮೆಟ್ಲಿರ್ಬೋದು, ಎರಡನ್ನೂ ಅವಾಯ್ಡ್ ಮಾಡಿದಾಗ ನಮಗೆ ಎನರ್ಜಿ ನೀಟಾಗಿ ಮನೆ ಒಳಗಡೆ ಬರ್ತದೆ. ಬಾಗಿಲಲ್ಲಿ ಯಾವಾಗ ತೋರಣಗಳಿರಬೇಕು, ಹೂವು ಇರಬೇಕು, ತುಂಬ ನೋಡೋಕೆ ಏನೋ ಒಂದು ಎನರ್ಜಿ ಖುಷಿ ಆಗಬೇಕು. ಅಲ್ಲಿಗೆ ಹೋಗ್ತಿದ್ದಂಗೆ ಬೆಳಗ್ಗೆ ಬಂದು ಒಳ್ಳೆ ಮನೆಗೆ ಬಂದಪ್ಪ ಅಂತ ನನಗೆ ಅನಿಸ್ಬೇಕು. ಒಂದೊಂದು ಮನೆಗೆ ಹೋಗ್ಬಿಟ್ರೆ ಪಾಲಿಶ್ ಎಲ್ಲ ಹೊರಟೋಗಿರ್ತದೆ, ಮಳೆ ಬಿಸಿಲಿಗ 3 ವರ್ಷ ಆಗಿರುತ್ತೋ 5 ವರ್ಷ ಆಗಿರುತ್ತೋ. ಮತ್ತು ಆ ಕಡೆ ಈ ಕಡೆ ಆನೆದು ಏನಾದರೂ ಒಂದು ತೋರಣಗಳು, ಆ ಕಡೆ ಈ ಕಡೆ ಆನೆ ಸೊಂಡ್ಲೆ ತಿರೋಂಥದ್ದು, ಇದೆಲ್ಲ ಮಾಡಿದಾಗ ನಮಗೆ ಮನೆ ಹತ್ರ ಮನೆ ಬಾಗಿಲಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತಾ ಇರ್ತದೆ. ನಾವೇ ಕ್ರಿಯೇಟ್ ಮಾಡ್ಕೊಬೇಕು, ಯಾರೋ ಬಂದು ಮಾಡಲ್ಲ. ನಮ್ಮ ಮನೆ ಹತ್ರ ನಾವೇ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡ್ಕೊಬೇಕು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಡ್ಬಂದಿದ್ದೀನಿ. ಯಾರೆಲ್ಲ ನಮ್ಮ Daivaradhane Vastu ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಮಗೆ ಎಲ್ಲದಕ್ಕಿಂತ ನಮ್ಮ ಮನೆಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಮ್ಮ ಮನೆ ಮೇನ್ ಡೋರು. ನಮ್ಮ ಮನೆ ಮೇನ್ ಡೋರು ಫಸ್ಟು ಉಚ್ಚ ಸ್ಥಾನದಲ್ಲಿ ಬರಬೇಕು, ಅಂದರೆ ಒಳ್ಳೆ ಜಾಗದಲ್ಲಿ ಇರಬೇಕು. ಇದಾದಮೇಲೆ ನಾವು ಮೇನ್ ಡೋರಿಂದ ಪ್ರತಿಯೊಂದನ್ನು ಮನೆ ಒಳಗಡೆ ಎಂಟ್ರಿ ತೊಗೊಂಡೋಗೋದು ಯಾವುದು ಮೇನ್ ಡೋರು, ಮತ್ತು ಆಚೆ ಬರೋದು ಯಾವುದು ಮೇನ್ ಡೋರು. ಹಾಗಾಗಿ ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೇನ್ ಡೋರ್ನ ಯಾವ ರೀತಿ ನಾವು ಬಳಸ್ಕೊಬೋದು, ಯಾವ ರೀತಿ ನಾವು ಮೇನ್ ಡೋರ್ನ ಇಟ್ಕೊಬೇಕಾಗುತ್ತೆ, ಮೇನ್ ಡೋರ್ ಆಪೋಸಿಟ್ ಏನಿರುತ್ತೆ ಒಳಗಡೆ ಹೋದರೆ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗ್ತಾ ಇರ್ತದೆ. ಏನಕ್ಕೆ ಅಂದರೆ ನಾವು ತುಂಬ ಎತ್ತರಕ್ಕೆ ಬೆಳಿಬೇಕು ಅಂದರೆ ನಮ್ಮ ಮನೆ ಒಳಗಡೆಗೆ ಪಾಸಿಟಿವ್ ಎನರ್ಜಿ ಬರಬೇಕು. ಆ ಪಾಸಿಟಿವ್ ಎನರ್ಜಿ ಎಲ್ಲಿಂದ ಬರುತ್ತೆ? ಮೇನ್ ಡೋರಿಂದ ಬರುತ್ತೆ. ನಾವು ಆ ಡೋರ್ನ ನಾವು ಎಷ್ಟು ನೀಟಾಗಿ ಇಟ್ಕೊತೀರೋ ಅಷ್ಟೇ ಎತ್ತರಕ್ಕೆ ನಮ್ಮನ್ನು ಬೆಳೆಸುತ್ತೆ. ಅದೇ ರೀತಿ ಆ ಮೇನ್ ಡೋರ್ನ ನಾವು ಅದರ ಆಪೋಸಿಟ್ ನೆಗೆಟಿವ್ ಇರೋಂಥ ಪದಾರ್ಥಗಳನ್ನ, ನೆಗೆಟಿವ್ ಇರ್ತಕ್ಕಂಥ ವಸ್ತುಗಳನ್ನ ಇಡ್ತಾ ಬಂದಾಗ ನಮ್ಮನ್ನು ಅದು ನೆಗೆಟಿವ್ ಆಗಿ ಜಾಸ್ತಿ ಕನ್ವರ್ಟ್ ಮಾಡ್ತಾ ಇರ್ತದೆ. ನಾವು ಪಾತಾಳಕ್ಕೆ ಇಳಿತಾ ಇರ್ತೀರಿ. ಹಾಗಾಗಿ ನಮ್ಮ ಮೇನ್ ಡೋರು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ದೇಹದಲ್ಲಿ ನಮ್ಮ ಮುಖ ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ಮೇನ್ ಡೋರು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಮ್ಮ ಮೇನ್ ಡೋರ್ ಆಪೋಸಿಟ್ ಒಳಗಡೆ ಏನಿರಬಹುದು, ಏನು ಇರಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆಯ ತನಕ ನೋಡಿ. ಯಾರೆಲ್ಲ ಈ ವಿಡಿಯೋಕ್ಕೆ ಸಂಬಂಧಪಟ್ಟಾಗೆ ಅಪೋಸಿಟ್ ದೋಷಗಳು ಮಾಡ್ಕೊಂಡಿದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಅವ್ರಿಗೆ ಗೊತ್ತಿರಲ್ಲ, ಮನೆ ಒಳಗಡೆ ಎಲ್ಲಂದ್ರಲ್ಲೇ ಏನಂದ್ರಲ್ಲೇ ಇಟ್ಟಿರ್ತಾರೆ. ಪಾಸಿಟಿವ್ ಯಾವುದು, ನೆಗೆಟಿವ್ ಯಾವುದು ಸೂಕ್ಷ್ಮ ಗಮನಿಸೋದೇ ಇಲ್ಲ. ನಾವು ಪ್ರತಿಯೊಂದು ವಸ್ತುನೂ ಸೂಕ್ಷ್ಮ ಗಮನಿಸಬೇಕು. ಹಾಗಾಗಿ ಇದು ನಿಮ್ಮ ರಿಲೇಟಿವ್ ಅಲ್ಲಿ, ಫ್ರೆಂಡ್ ಸರ್ಕಲಲ್ಲಿ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಗೆ ಮೊದಲನೇದಾಗಿ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಾವು ಪೂರ್ವ ಈಶಾನ್ಯ ಇದು ಉಚ್ಚ ಸ್ಥಾನ ಆಗಿದೆ, ಇಲ್ಲಿ ಬಾಗಿಲು ಕೊಟ್ಟಿರ್ತೀರಿ. ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದಾಗ ನಮಗೆ ಮೇನ್ ಡೋರ್ ಆಗುತ್ತೆ, ಸಿಂಹದ್ವಾರ ಅಂತಲೂ ಕರೀತಾರೆ. ಈ ಪೂರ್ವದ ಬಾಗಿಲು ಬರುತ್ತಲ್ವ ಇಲ್ಲಿ, ಇದ್ರ ಆಪೋಸಿಟ್ ಆಗಿ ನಮಗೆ ಟಾಯ್ಲೆಟ್ ರೂಮ್ ಬಾಗಿಲು ಬರಬಾರ್ದು. ನೋಡಿ, ಎಲ್ಲ ಈ ಥರ ಇಟ್ಕೊಂಡಿರ್ತೀರ ಟಾಯ್ಲೆಟ್ ರೂಮ್ಗಳನ್ನ. ಅವಾಗ ಏನಾಗುತ್ತೆ, ನಮಗೆ ಮೇನ್ ಡೋರ್ಗೆ ಆಪೋಸಿಟ್ ಆಗಿ ನೆಗೆಟಿವ್ ಕಾಣಿಸುತ್ತೆ. ಈ ಮೇನ್ ಡೋರ್ ಓಪನ್ ಆಗ್ತಿದ್ದಂಗೆ ಆಪೋಸಿಟ್ ಬಾತ್ರೂಮ್ದು ಟಾಯ್ಲೆಟ್ ರೂಮ್ ಡೋರ್ ಕಾಣುತ್ತೆ. ಆ ಟಾಯ್ಲೆಟ್ ರೂಮ್ ಡೋರ್ ಕಾಣಿಸಿದ ತಕ್ಷಣ ನಮಗೆ ಪಾಸಿಟಿವ್ ಎನರ್ಜಿ ಒಳಗಡೆ ಬರೋದಿಲ್ಲ, ಇಲ್ಲ ಹಾಗೆ ರಿಟರ್ನ್ ಔಟ್ ಹೋಗ್ಬಿಡುತ್ತೆ ನಮಗೆ.
ಏನು main door opposite toilet room ಬಂದಾಗ ಇದು ತಪ್ಪು, ಈ ರೀತಿ ಮಾಡಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಕೊಡ್ತಾರೆ. ಈ ಸೆಕೆಂಡ್ ಬೆಡ್ರೂಮ್, ಇದು ಮಾಸ್ಟರ್ ಬೆಡ್ರೂಮ್ ಆಯಿತು, ಇದು ಮಾಸ್ಟರ್ ಬೆಡ್ರೂಮ್ ಆಯಿತು, ಇದು ಸೆಕೆಂಡ್ ಬೆಡ್ರೂಮ್ ಅಥವಾ ಚಿಲ್ಡ್ರನ್ ಬೆಡ್ರೂಮ್ ಅಂತ ಕರಿತೀರಿ. ಇದಕ್ಕೆ ಡೋರ್ ಇಲ್ಲಿ ಬರುತ್ತೆ. ಈ ಡೋರ್ ಇಲ್ಲಿ ಬಂದಾಗ ಮತ್ತೆ ನೋಡ್ರಿ ಮೇನ್ ಡೋರ್ ಅಪೋಸಿಟು. ಈ ಥರ ತಪ್ಪುಗಳು ಮಾಡಬಾರ್ದು ನಾವು. ಅದು ಅಟ್ಯಾಚ್ ಬಾತ್ರೂಮ್ ಆಗಲಿ ಕಾಮನ್ ಬಾತ್ರೂಮ್ ಆಗಲಿ, ಬೇಕಿದ್ರೆ ನೋಡ್ರಿ main door opposite toilet room door ಬರ್ಬೋದು, ಇಲ್ಲಿ ಡೋರ್ ಇಟ್ಕೊಬೋದು. ಆದರೆ main door opposite toilet door room ಬರಬಾರ್ದು. ಇದನ್ನು ಗಮನದಲ್ಲಿ ಇಟ್ಕೊಂಡು ಇದನ್ನ ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ. ಎಲ್ಲರೂ ಬಾಡಿಗೆ ಮನೆಗಳಲ್ಲಿ ಹೋಗ್ತಿರಲ್ವ ನೀವು, ಈ ಮೇನ್ ಡೋರ್ ಆಪೋಸಿಟೇ ಇಲ್ಲಿ ಟಾಯ್ಲೆಟ್ ರೂಮ್ ಡೋರ್ ಇರ್ತದೆ. ಭಗವಂತ ಒಳಗಡೆ ಬಂದರೆ ಎಲ್ಲಿಂದ ಬರ್ತಾನೆ? ಬರೋದಿಲ್ಲ. ಅದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಇನ್ನು ಕೆಲವ್ರು ಏನು ಮಾಡ್ತೀರಾ, ಸರ್ ನಾನು ಬಾಡಿಗೆ ಮನೇಲಿದ್ದೀನಿ, ನಾನು ಏನು ಮಾಡಲಿ, ಆಲ್ರೆಡಿ ಈ ಥರ ಇರೋ ಮನೆಗೆ ಬಂದುಬಿಟ್ಟಿದ್ದೀರಿ ಅಂತ ಕೆಲವ್ರು ಕೇಳ್ತಾರೆ. ಈಗ ನಾನು ನಿನ್ನೆ ಒಂದು ಮನೆಗೆ ಹೋಗಿದ್ದೆ, ಸೈಟ್ ವಿಸಿಟಿಂಗು, ಸೇಮ್ ಈ ರೀತಿ ಇದೆ. Main door opposite toilet room, ಅದ್ರ door main door opposite toilet room door straight ಇದೆ. ಅವಾಗ ಏನಾಗುತ್ತೆ, ನಮಗೆ ಭಗವಂತ ಒಳಗಡೆ ಬರಲ್ಲ, ನೆಗೆಟಿವ್ ಬರ್ತದೆ ಒಳಗಡೆ. ಪಾಸಿಟಿವ್ ಒಳಗಡೆ ಬರೋಕ್ಕೆ ಈ ಟಾಯ್ಲೆಟ್ ರೂಮ್ ಎದುರುಗಿದ್ದಾಗ ಒಳಗಡೆ ಬರೋದಕ್ಕೆ ಬಿಡಲ್ಲ. ಅವಾಗ ಏನಾಗುತ್ತೆ, ಮೇನ್ ಡೋರಿಂದ ಪಾಸಿಟಿವ್ ಎನರ್ಜಿ ಬರಲ್ಲ, ನೆಗೆಟಿವ್ ಎನರ್ಜಿ ಬರುತ್ತೆ. ಆವಾಗ ನಮಗೆ ಕಷ್ಟ ನಷ್ಟಗಳು ಸ್ಟಾರ್ಟ್ ಆಗ್ತವೆ. ಆವಾಗ ಸರ್ ಇಲ್ಲ ಸರ್ ಈ ಥರ ಆದಷ್ಟು ಬಳಸ್ಕೊಂಬೇಡಿ ಸರ್, ಇಲ್ಲ ಸರ್ ನಮ್ಮ ಮನೆ ಇರೋದೇ ಹಾಗೆ ಈಗ ಆಲ್ರೆಡಿ ಇದೆ, ಏನು ಮಾಡ್ಬೋದು ಅಂದರೆ ನಾನೊಂದು ಸಿಂಪಲ್ ಟ್ರಿಕ್ಸ್ ಹೇಳ್ಕೊಡ್ತೀನಿ, ಅದನ್ನು ಫಾಲೋ ಆಗ್ಬಿಡಿ. ನೋಡಿ, ಇದು ನಿಮಗೆ ತುಂಬ ದೂರ ಇದೆ, ಇಲ್ಲಿ TV unit ಇದೆ ಅಂತ ಇಟ್ಕೋಣ. ಇದು TV unit ಇದೆ. ಏನು ಮಾಡ್ಬೋದು, ಜಾಗ ಇದ್ದರೆ ಮಾತ್ರ ಇದು. ನೋಡಿ, ಈ ಮೇನ್ ಡೋರ್ ಎಷ್ಟುದ ಬರುತ್ತೆ ಅಷ್ಟುದ ಇಲ್ಲೊಂದು ಏನಾದರೂ ವುಡ್ಡಲ್ಲಿ ಕವರ್ ಮಾಡಿಬಿಡಿ, ಪರ್ಗೋಲನೋ ಶೋಕೇಶೋ ಇಲ್ಲ ಜಸ್ಟ್ ಒಂದು ವುಡ್. ಅವಾಗ ನಮ್ಗೆ ಏನಾಯಿತು, ಮೇನ್ ಡೋರ್ಗೂ ಟಾಯ್ಲೆಟ್ ರೂಮ್ಗೂ ಮಧ್ಯೆ ಒಂದು ಗೋಡೆ ಬಂದಂಗೆ ಆಯಿತು. ಅವಾಗ ನಮಗೆ ಈ ಕೂತು ತಪ್ಪುತ್ತೆ. ಸರ್ ನಮ್ದು ಇರೋದೇ ಚಿಕ್ಕ ಮನೆ ಸರ್, ಏನು ಮಾಡೋದು ಅಂದರೆ ಇಲ್ಲೊಂದು ಸ್ಕ್ರೀನ್ ಬಟ್ಟೆ ಹಾಕೊಂಬಿಡಿ. ಸ್ಕ್ರೀನ್ ಬಟ್ಟೆ ಹಾಕೊಂಡ್ಬಿಟ್ರು ಸರ್ ಹೇಳೋರೆ, ಸ್ಕ್ರೀನ್ ಬಟ್ಟೆ ಹಾಕೊಂಡ್ಬಿಟ್ರೆ ಪೂರ್ತಿ ದೋಷ ಕಳೆಯುತ್ತೆ ಅಂತಲ್ಲ. ಏನಕ್ಕೆ ಅಂದರೆ ನಾವು ಈ ಸ್ಕ್ರೀನ್ ಬಟ್ಟೆ ಸರಿಸ್ಬಿಟ್ಟು ಒಳಗಡೆ ಹೋದಾಗ ಇವೆರಡು ಮತ್ತೆ ಕಾಣ್ತಾ ಇರ್ತವೆ. ಸ್ಕ್ರೀನ್ ಬಟ್ಟೆ ಹಾಕಿದ್ದಾಗ ಕಾಣಲ್ಲ, ನಾನು ಒಪ್ಕೊಂತೀನಿ. ಆದರೆ ಗಾಳಿಗಾಗಲಿ ನಾವು ಸ್ಕ್ರೀನ್ ಬಟ್ಟೆ ತೆಗೆದು ಒಳಗಡೆ ಹೋಗ್ಬೇಕಾದ್ರೆ ಮತ್ತೆ ಮೇನ್ ಡೋರು ಟಾಯ್ಲೆಟ್ ರೂಮ್ ಒಬ್ರಿಗೊಬ್ರು ನೋಡ್ತಾರೆ. ಹಾಗಾಗಿ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ ಹೊರತು ಪೂರ್ತಿ ಕ್ಲಿಯರ್ ಆಗಲ್ಲ. ನಿಮ್ಗೆ ಜಾಗ ಇದ್ದು ಇದ್ರ ಆಪೋಸಿಟಲ್ಲಿ ಏನಾದರೂ ಕ್ರಿಯೇಟ್ ಮಾಡಿದ್ರೆ ಆವಾಗ ನಮಗೆ ನೋಡಿ ಇದೆರಡು ಸ್ಟ್ರೈಟ್ ಬರೋದು ತಪ್ಪುತ್ತೆ. ಇದನ್ನ ತುಂಬ ನೀಟಾಗಿ ಬಳಸ್ಕೊಬೋದು. ಅವಕಾಶ ಇದ್ದವರು ಬಳಸ್ಕೊಳ್ಳಿ, ಸರಿಪಡಿಸ್ಕೊಳ್ಳಿ. ನಿಮ್ಗೆ ಪಾಸಿಟಿವ್ ಬಂದರೆ ಅದರಲ್ಲಿ ನನಗೂ ಬರ್ತದೆ, ಭಗವಂತ ನನಗೂ ಒಳ್ಳೇದು ಮಾಡ್ತಾನೆ. ನಾನು ಮಾಡೋ ಅಂಥ ವಿಷಯನ ತುಂಬ ಸೂಕ್ಷ್ಮವಾಗಿ ಗಮನಿಸಿ, ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದ್ಸರಿ ನೋಡಿ, ಅರ್ಥ ಆಗುತ್ತೆ. ಅವಾಗ ನಿಮ್ಮ ನಿಮ್ಮ ಮನೆಗಳಲ್ಲಿ ಇದನ್ನು ಬಳಸ್ಕೊಳ್ಳಿ. ಅದು ಬಿಟ್ಟು ಏನಪ್ಪ ಮಾಡ್ಬೋದು, ಹಳ್ಳಿಗಳ ಕಡೆ ಸರ್, ಸಿಟಿ ಕಡೆ ಆದರೂ ಅಷ್ಟೇ, ಹಳ್ಳಿ ಕಡೆ ಆದರೂ ಅಷ್ಟೇ, ಸ್ವಲ್ಪ ಜಾಗ ಜಾಸ್ತಿ ಇದೆ ಅಂದಾಗ ಸರ್ ನಾವು ಇದು ಪೂರ್ತಿ ವಾಷಿಂಗ್ ಯೂನಿಟ್ ಮಾಡ್ಕೊತೀರಿ, ಯಾವ ಥರ ಮಾಡ್ಬೋದು ಅಂದರೆ ನೋಡ್ರಿ, ಇದು ಮೇನ್ ಡೋರ್ ಏನಿರುತ್ತಲ್ವ, ಮೇನ್ ಡೋರ್ ಆಪೋಸಿಟು ಇಲ್ಲೊಂದು ಡೋರ್ ಕೊಟ್ಬಿಡೋದು ನಾವು. ಕೊಟ್ಬಿಟ್ಟು ಇದು ಸಂಗಮ್ ಹತ್ರ ಮಾಡಿಸಿದ್ದೀನಿ ನಾನು ಈ ಥರ ಮೇಕೆದಾಟಿಗೆಲ್ಲ ಅಲ್ಲಿ ನೋಡ್ರಿ, ಮೇನ್ ಡೋರ್ ಅಪೋಸಿಟ್ ಈ ರೂಮ್ ಡೋರು ಅಂದರೆ ಇದು ಪೂರ್ತಿ ವಾಷಿಂಗ್ ಯೂನಿಟ್ ಅವ್ರಿಗೆ. ಇದ್ರ ಆಪೋಸಿಟ್ ಡೋರ್ ಕೊಡಬಾರ್ದು. ಮೂರು ಡೋರು ಸ್ಟ್ರೈಟ್ ಬಂದ್ಬಿಡ್ತವೆ. ಹಾಗಾಗಿ ಮೂರು ಡೋರು ಸ್ಟ್ರೈಟ್ ಇರಬಾರ್ದು. ಇಲ್ಲಿ ಕೊಟ್ಕೊಬಂದು ನಾವು ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಟ್ಕೊಂಡು ಇದೆಲ್ಲ ಸ್ಟೋರ್ ಮಾಡೋಕ್ಕೆ ನೋಡಿ, ಇಲ್ಲಿ ಏನಾದರೂ ಬಟ್ಟೆ, ವಾಷಿಂಗ್ ಬಟ್ಟೆ ಇಡೋದಕ್ಕೆ, ಮತ್ತು ಬ್ರಷ್ಷು, ಸೋಪು, ಈ ಬಾತ್ರೂಮ್ ಸಂಬಂಧಪಟ್ಟಿದ್ದು, ಮನೆ ಒರೆಸೋ ಮೋಪು ಅವೆಲ್ಲ ಇಲ್ಲಿ ಇಟ್ಬಿಟ್ಟು ಈ ಮಧ್ಯದಲ್ಲಿ ಒಂದು ವಾಷಿಂಗ್ ಮಿಷಿನ್ ಕೊಟ್ಬಿಟ್ರೆ ನಮಗೆ ಇದು ಪೂರ್ತಿ ವಾಷಿಂಗ್ ಯೂನಿಟ್ ಆಗುತ್ತೆ. ಇನ್ನು ಕೆಲವ್ರಿಗೆ ಸರ್ ಅಂಡೆ ಒಲೆ ಬೇಕು ಅಂತಾರೆ. ಅಂಡೆ ಒಲೆನೂ ಅಷ್ಟೇ, ಅಗ್ನಿಮೂಲೆಯಲ್ಲಿ ಹಾಕ್ಬಿಟ್ರೆ ಅಂಡೆ ಒಲೆ ಆಗೋಯ್ತು ಈ ರೂಮ್ಗೆ. ಅವಾಗ ನಿಮಗೆ ತುಂಬ ಚೆನ್ನಾಗಿ ಬಳಸ್ಕೊತೀರ, ಅವಾಗ ನಿಮ್ಗೆ ರಿಸಲ್ಟು ಚೆನ್ನಾಗಿ ಬರ್ತದೆ. ಯಾವುದೇ ಕಾರಣಕ್ಕೂ main door opposite toilet room ಡೋರ್ಗಳು ಬರಬಾರ್ದು. ಇದನ್ನು ಗಮನದಲ್ಲಿ ಇಟ್ಕೊಂಡು ನಾನು ಆಗಲೇ ಹೇಳ್ದಾಗೆ ಸಾಧ್ಯವಾದರೆ ವುಡ್ ಕವರ್ ತೊಗೊಳ್ಳಿ, ಆಗಲ್ಲ ಅಂದರೆ ಇನ್ನೊಂದು ಚೂರು ಪರ್ಸೆಂಟೇಜ್ ಕಡಿಮೆ ಇರ್ತದೆ, ಸ್ಕ್ರೀನ್ ಬಟ್ಟೆ ಹಾಕ್ಕೊಳ್ಳಿ. ಆವಾಗ ನಿಮಗೆ ಇರೋದ್ರಲ್ಲಿ ಬೆಟರ್, ಒಳ್ಳೆ ರಿಸಲ್ಟ್ ಬರೋದಂತೂ ಗ್ಯಾರಂಟಿ. ನಾನು ಹೇಳ್ದಾಗೆ ಒಂದು ವುಡ್ಡು ಅಥವಾ ಗೋಡೆ ಆಗಲ್ಲ ಅಂದ ಪಕ್ಷದಲ್ಲಿ ಸ್ಕ್ರೀನ್ ಹಾಕ್ಕೋಬೇಕು. ಸ್ಕ್ರೀನ್ ಹಾಕ್ಕೊಂಡ್ರೆ ಒಂದು 10% ಮಾತ್ರ ನಿಮಗೆ ಪಾಸಿಟಿವ್ ಜಾಸ್ತಿ ಆಗುತ್ತೆ, 90% ಹಾಗೆ ಇರುತ್ತೆ. ಬೆಟರ್ ಅಲ್ವಾ? ಇವಾಗ 100% ನೆಗೆಟಿವ್ ಬದಲು 10% ಕಡಿಮೆ ಆಯ್ತಲ್ವಾ, ನಮಗೆ ನೆಗೆಟಿವ್ ಕಡಿಮೆ ಆಯಿತು. ಇದನ್ನು ಗಮನದಲ್ಲಿ ಇಟ್ಕೊಂಡು ಬಳಸ್. Main door opposite toilet room ಬರಬಾರ್ದು, ಟಾಯ್ಲೆಟ್ ರೂಮ್ ರೂಮಲ್ಲ, ಟಾಯ್ಲೆಟ್ ರೂಮ್ ಬಾಗಿಲು ಬರಬಾರ್ದು ಅನ್ನೋಂಥ ವಿಷಯ. ಈಗ ನಮಗೆ main door opposite toilet room ಬಾಗಿಲು ಬರಬಾರ್ದು. ನೆಕ್ಸ್ಟ್ ಏನು ಬರಬಾರ್ದಪ್ಪ ಅಂದರೆ, ನಾವು ಮೇನ್ ಡೋರಿಂದ ಒಳಗಡೆ ಹೋದ ತಕ್ಷಣ ಮೇನ್ ಡೋರ್ ಸ್ಟ್ರೈಟ್ಗೆ ಮೆಟ್ಲುಗಳು ಬರಬಾರ್ದು. ನಾವು ಫಸ್ಟ್ ಫ್ಲೋರ್ಗೆ ಹೋಗೋಕ್ಕೆ ಮೆಟ್ಲು ಮಾಡ್ತೀವಿ, ಅದು ಅಷ್ಟೇ ತುಂಬ ತಪ್ಪು. ಏನಕ್ಕಪ್ಪ ಅಂದರೆ, ನಾವು ಒಳಗಡೆ ಬಂದ ತಕ್ಷಣ ಮೆಟ್ಲು ಕಾಣಿಸಿದಾಗ ನಮಗೆ ಕನ್ಫ್ಯೂಸ್ ಮಾಡುತ್ತೆ, ಎನರ್ಜಿನ ಒಳಗಡೆ ಬರೋದಕ್ಕೆ ಬಿಡಲ್ಲ, ಜಿಗ್ಜಾಗ್ ಮಾಡುತ್ತೆ. ಅವಾಗ ಏನಾಗುತ್ತೆ, ಎನರ್ಜಿ ಮನೆ ಒಳಗಡೆ ಬಂದರೆ ಬರ್ಬೋದು, ಇಲ್ಲಾಂದರೆ ಆಚೆ ಹೋಗ್ಬೋದು. ಹಾಗಾಗಿ ಮೇನ್ ಡೋರ್ ಮಧ್ಯ, ಮೇನ್ ಡೋರ್ ಆಪೋಸಿಟ್ಟು ನಮಗೆ ಮೆಟ್ಲುಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಇದು ಅಷ್ಟೇ, ಪೂರ್ವ ಈಶಾನ್ಯದಲ್ಲಿ ಮೇನ್ ಡೋರ್ ಬಂದಾಗ ಆಪೋಸಿಟ್ ಡೂಪ್ಲೆಕ್ಸ್ ಮಾಡ್ತಾರೆ, ಅಪೋಸಿಟ್ಟು ಮೆಟ್ಲು ಕೊಡ್ತಾರೆ. ಈ ಮೆಟ್ಲು ಮೇನ್ ಡೋರ್ ಒಳಗಡೆ ಕಾಣಿಸಿದ ತಕ್ಷಣ ಅದು ಜಿಗ್ಜಾಗ್ ಆಗುತ್ತೆ. ಹಾಗಾಗಿ ಇದನ್ನು ಅಷ್ಟೇ ಸಾಧ್ಯವಾದಷ್ಟು ಅವಾಯ್ಡ್ ಮಾಡ್ಬೋದು. ನಾನು ಆಗಲೇ ಹೇಳ್ದಾಗೆ ಸರ್ ಮಾಡಿಬಿಟ್ಟಿದ್ದೀರಿ, ಏನು ಮಾಡೋದು ಅಂದರೆ, ಈಗ ನಿಮ್ಗೆ ಹಾಲಲ್ಲಿ ಜಾಗ ಇದ್ದರೆ ವುಡ್ ಕವರ್ ಮಾಡಬೇಕಿಲ್ಲಿ, ಪರ್ಗೋಲನೋ ವುಡ್, ಒಟ್ಟಿನಲ್ಲಿ ಈ ಮೆಟ್ಲು ಅಪೋಸಿಟ್ ಮೇನ್ ಡೋರು ಮೆಟ್ಲು ಒಬ್ರಿಗೊಬ್ರು ನೋಡಬಾರ್ದು. ಹಾಗಾಗಿ ಅಲ್ಲೇನಾದರೂ ಕ್ರಿಯೇಟ್ ಮಾಡಿದಾಗ ನಮಗೆ ತುಂಬ ಎನರ್ಜಿ ನೆಗೆಟಿವ್ ಆಗ್ತಾ ಇರೋಂಥದ್ದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಹಾಗಾಗಿ ಮೇನ್ ಡೋರ್ ಆಪೋಸಿಟು ಮೆಟ್ಲು ಕೊಡಬೇಡಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಪೂರ್ವ ಈಶಾನ್ಯದಲ್ಲಿ ಮೇನ್ ಡೋರ್ ಬಂದಾಗ ಇಲ್ಲೊಂದು ವರಂಡ ಅಂತ ಮಾಡ್ಕೊತಾರೆ. ವರಂಡನ ಏನು ಮಾಡ್ಬಿಡ್ತಾರೆ, ಇದನ್ನ ಮಾತ್ರ ಡೌನ್ ಮಾಡ್ತಾರೆ, ಈ ಜಾಗನ ಮಾತ್ರ ಡೌನ್ ಮಾಡ್ತಾರೆ. ಈ ಡೌನ್ ಮಾಡಿದಾಗ ಏನಾಗುತ್ತೆ ನಮಗೆ ಅಂದರೆ, ಅವರ ಐಡಿಯಾ ಏನಪ್ಪ ಅಂದರೆ, ಈಶಾನ್ಯ ಡೌನ್ ಇಲ್ಲಿ, ಇನ್ನು ಉಳಿದಿದ್ದೆಲ್ಲ ಹೈಟ್ ಇರಲಿ ಅಂತ. ಇಲ್ಲಿ ನೋಡ್ರಿ, ಮೇನ್ ಡೋರ್ ಅಪೋಸಿಟ್ ಇಲ್ಲೊಂದು ಸ್ಟೆಪ್ ಕಾಣ್ತದೆ ನಮಗೆ, ಅವಾಗ ಇದು ಮೆಟ್ಟಿಲು ಥರ ಆಗುತ್ತೆ. ಅದೇ ನೀವು ಇಲ್ಲಿ ಗೋಡೆ ಬಂದು ಪೂರ್ತಿ ಉತ್ತರದಲ್ಲಿ ಡೋರ್ ಬಂದಾಗ ನಮಗೆ ಈ ಸ್ಟೆಪ್ ಕಾಣೋದಿಲ್ಲ, ಇದು ಪೂರ್ತಿ ಗೋಡೆ ಇರುತ್ತೆ, ಇದು ಮೆಟ್ಲಿದು. ಹಾಗಾಗಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದ್ಬಿಟ್ಟು ಒಂದು ಸ್ಟೆಪ್ ಕೊಟ್ಟಾಗ ನಮಗೆ ಇದು ಮೆಟ್ಲಾಗಿ ಕನ್ವರ್ಟ್ ಆಗ್ತದೆ. ಮಾಡಬಾರ್ದು. ಮೇನ್ ಡೋರ್ ಆಪೋಸಿಟ್ ಯಾವುದೇ ಕಾರಣಕ್ಕೂ ಸ್ಟೆಪ್ಗಳು ಬರಬಾರ್ದು. ಅದು ಒಂದಿರ್ಬೋದು, ಫಸ್ಟ್ ಫ್ಲೋರ್ಗೆ ಹೋಗಕ್ಕೆ ಮೆಟ್ಲಿರ್ಬೋದು, ಎರಡನ್ನೂ ಅವಾಯ್ಡ್ ಮಾಡಿದಾಗ ನಮಗೆ ಎನರ್ಜಿ ನೀಟಾಗಿ ಮನೆ ಒಳಗಡೆ ಬರ್ತದೆ. ಇನ್ನು ಮೂರನೇದಾಗಿ ಮೇನ್ ಡೋರ್. ಮೇನ್ ಡೋರಿಂದ ಒಳಗಡೆ ಹೋದ ತಕ್ಷಣ ನೋಡಿ, ಇದು ಮಾಸ್ಟರ್ ಬೆಡ್ರೂಮು, ಇದು ಚಿಲ್ಡ್ರನ್ ಬೆಡ್ರೂಮ್ ಆಗಿರುತ್ತೆ. ಇಲ್ಲಿ ಲಿಫ್ಟ್ ಬಂದಿರುತ್ತೆ. ಈ ಲಿಫ್ಟು ಆಚೆಗೆ ಓಪನ್ ಆದರೆ ಓಕೆ. ಅದೇ ಇಲ್ಲಿ ಕೆಲವ್ರು ಏನು ಮಾಡ್ತಾರೆ, ಒಳಗಡೆ ಓಪನ್ ಆಗೋ ಥರ ಮಾಡ್ಕೊತಾರೆ ಇದು ಲಿಫ್ಟು. ಆವಾಗ ನಮಗೆ main door opposite glass door ಬರ್ತದೆ ಲಿಫ್ಟ್ಗೆ. ಆ ಗ್ಲಾಸ್ ಡೋರ್ ಬರಬಾರ್ದು. ಮಿರರ್ ಇರಲಿ, ಗ್ಲಾಸ್ ಆಗಲಿ, ನಾವು ಮೇನ್ ಡೋರ್ ಒಳಗಡೆ ಬಂದ ತಕ್ಷಣ ನಮಗೆ ಲಿಫ್ಟ್ ಡೋರ್ ಕಾಣಬಾರ್ದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಎಷ್ಟೋ ಜನ ಈ ತಪ್ಪು ಮಾಡ್ತೀರಾ. ಮೇನ್ ಡೋರ್ ಆಪೋಸಿಟ್ ಯಾವುದೇ ಕಾರಣಕ್ಕೂ ಕನ್ನಡಿ ಆಗಲಿ ಗ್ಲಾಸ್ ಆಗಲಿ ಬರಬಾರ್ದು. ಈ ಕೆಲವೊಂದು ಅಂಗಡಿಗೆ ಹೋದರೆ ಡೋರ್ ಆಪೋಸಿಟ್ ಕನ್ನಡಿ ಹಾಕಿರ್ತಾರೆ, ಕೇಳಿದ್ರೆ ಯಾರೋ ಹೇಳಿದ್ರು ಅಂತಾರೆ. ಈ ಗ್ಲಾಸ್ ಏನು ಬರುತ್ತಲ್ಲ ಮೇನ್ ಆಪೋಸಿಟು, ನಾವು ಹಿಂಗೆ ಒಳಗಡೆ ಬಂದ ತಕ್ಷಣ ಇದ್ರೊಳಗಡೆ ರಿಫ್ಲೆಕ್ಟ್ ಆಗುತ್ತೆ, ಅಂದರೆ ಅವಾಗ ಆಚೆ ಹೋದಪ್ಪ ಆಗುತ್ತೆ. ಅದೇ ರೀತಿ ಬರೋ ಅಂಥ ಎನರ್ಜಿನ ಮೇನ್ ಡೋರ್ ಅಪೋಸಿಟ್ ನಮಗೆ ಗ್ಲಾಸು ಕನ್ನಡಿ ಬಂದಾಗ ಆ ಎನರ್ಜಿನ ರಿಟರ್ನ್ ಕಳಿಸುತ್ತೆ. ಹಾಗಾಗಿ ಮೇನ್ ಡೋರ್ ಆಪೋಸಿಟು ಅಂಗಡಿಗಳಲ್ಲೆಲ್ಲ ಕೆಲವ್ರು ಹಾಕೊಂಡಿರ್ತಾರೆ, ಬೇಕಾದರೆ ನಾರ್ತ್ಗೆ ಹಾಕೊಂಬೋದು, ಅದು ಡೋರ್ ಆಪೋಸಿಟ್ ಅಲ್ಲ, ಅದು ಬಿಟ್ಟು ಪಕ್ಕಕ್ಕೆ ನಮಗೆ ಮಿರರ್ ಬಂದರೆ ಏನಾಗುತ್ತೆ, ವಿಂಡೋ ಥರ ಕ್ರಿಯೇಟ್ ಆಗ್ತದೆ. ಆದರೆ ಮೇನ್ ಡೋರ್ ಆಪೋಸಿಟ್ ಯಾವುದೇ ಕಾರಣಕ್ಕೂ ಕನ್ನಡಿಗಳನ್ನ ಹಾಕೊಂಡಾಗ ಎನರ್ಜಿನ ಒಳಗಡೆ ಬರೋಕ್ಕೆ ಬಿಡಲ್ಲ, ಅದು ಹಾಗೆ ಆಚೆ ಕಳಿಸ್ತಾ ಇರ್ತದೆ. ಇದನ್ನು ತುಂಬ ಚೆನ್ನಾಗಿ ಗಮನಿಸ್ಕೊಬೇಕು ನೀವು. ಅದೇ ರೀತಿ ನೆಕ್ಸ್ಟ್ ಆಯ್ತಪ್ಪ, ಈಗ ನಮಗೆ ಮಿರರ್ದಾಯ್ತು, ಎಲ್ಲ ಆಯಿತು. ನಮ್ಮ ಮೇನ್ ಡೋರ್ ಪೂರ್ವ ಈಶಾನ್ಯ ಬಂದಾಗ ಅಥವಾ ಉತ್ತರ ಈಶಾನ್ಯ ಬಂದಾಗ ಯಾವ ರೀತಿ ಮಾಡಬೇಕು? ಬಾಗಿಲಲ್ಲಿ ಯಾವಾಗ ತೋರಣಗಳಿರಬೇಕು, ಹೂವು ಇರಬೇಕು, ತುಂಬ ನೋಡೋಕೆ ಏನೋ ಒಂದು ಎನರ್ಜಿ ಖುಷಿ ಆಗಬೇಕು. ಅಲ್ಲಿಗೆ ಹೋಗ್ತಿದ್ದಂಗೆ ಬೆಳಗ್ಗೆ ಬಂದು ಒಳ್ಳೆ ಮನೆಗೆ ಬಂದಪ್ಪ ಅಂತ ನನಗೆ ಅನಿಸ್ಬೇಕು. ಒಂದೊಂದು ಮನೆಗೆ ಹೋಗ್ಬಿಟ್ರೆ ಪಾಲಿಶ್ ಎಲ್ಲ ಹೊರಟೋಗಿರ್ತದೆ, ಮಳೆ ಬಿಸಿಲಿಗ 3 ವರ್ಷ ಆಗಿರುತ್ತೋ 5 ವರ್ಷ ಆಗಿರುತ್ತೋ, ಬಾಗಿಲು ನೋಡೋಕ್ಕೆ ಬೇಜಾರಾಗ್ತಾ ಇರ್ತದೆ. ಅಲ್ಲಿ ಅವಾಗ ಏನಾಗ್ತದೆ, ನಮಗೆ ನೆಗೆಟಿವ್, ನಮ್ಮನೆ ಬಾಗಿಲ ಹತ್ರನೇ ನೆಗೆಟಿವ್ ಕ್ರಿಯೇಟ್ ಆಗ್ತಾ ಇರ್ತದೆ. ಹಾಗಾಗಿ ಈ ಬಾಗಿಲುಗಳ ಹತ್ರ ಅಲಂಕಾರ ಚೆನ್ನಾಗಿ ಮಾಡಬೇಕು. ಪುಟ್ ಪುಟ್ಟದು ಉತ್ತರ ಈಶಾನ್ಯ ಆಗಲಿ ಪೂರ್ವ ಈಶಾನ್ಯದಾಗಲಿ ಪುಟ್ ಪುಟ್ಟದು ಫಾಟ್ಗಳು ಇಟ್ಕೊಬೇಕು. ತುಂಬ ದೊಡ್ಡ ದೊಡ್ಡ ಇಟ್ಕೊಬಾರ್ದು. ಪುಟ್ ಪುಟ್ಟು ಇಟ್ಕೊಂಡಾಗ ತೋರಣ ಮತ್ತು ಭತ್ತದ ತೋರಣ ಬರ್ತದೆ, ಅದನ್ನು ಹಾಕೊಂಬೋದು. ಮೊದಲೆಲ್ಲ ಬಟ್ಟೆದು ಹಾಕೊಳೋರು, ಈ ಸ್ವೆಟ್ರದಲ್ಲಿ ಹೊಲ್ದಿರೋ ಅಂಥದ್ದನ್ನು ತೋರಣ ಮಾಡಿ ಹಾಕೋರು, ಎಷ್ಟು ಚೆನ್ನಾಗಿ ಕಾಣೋದು. ಮತ್ತು ಆ ಕಡೆ ಈ ಕಡೆ ಆನೆದು ಏನಾದರೂ ಒಂದು ತೋರಣಗಳು, ಆ ಕಡೆ ಈ ಕಡೆ ಆನೆ ಸೊಂಡ್ಲೆತ್ತಿರೋ ಅಂಥದ್ದು, ಇದೆಲ್ಲ ಮಾಡಿದಾಗ ನಮಗೆ ಮನೆ ಹತ್ರ ಮನೆ ಬಾಗಿಲಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತಾ ಇರ್ತದೆ. ನಾವೇ ಕ್ರಿಯೇಟ್ ಮಾಡ್ಕೊಬೇಕು, ಯಾರೋ ಬಂದು ಮಾಡಲ್ಲ. ನಮ್ಮ ಮನೆ ಹತ್ರ ನಾವೇ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡ್ಕೊಬೇಕು, ಅದು ನಮ್ಮಲ್ಲೇ ಇರ್ತದೆ. ಈಗ ಒಂದು ಹೆಣ್ಮಗು ನಾವೆಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಎದುರು ಬಂದರೆ ಕುಂಕುಮ ಇಟ್ಕೊಂಡು, ಅರಿಶಿನ ಇಟ್ಕೊಂಡು, ಮೂಗ್ಬಟ್ಟು, ಕಿವಿ ಮೇಲೆ ಓಲೆ ಎಲ್ಲ ಇಟ್ಕೊಂಡ್ ಬಂದಾಗ ಏನು ಖುಷಿ ಆಗುತ್ತೆ, ಆ ಮಗು ನೋಡೋಕ್ಕೆ ಒಂದು ಲಕ್ಷಣ ಇರ್ತದೆ. ಅದೇ ರೀತಿ ಪ್ರತಿ ಮನೆ ಹತ್ರ ಬಾಗಿಲ ಹತ್ರ ಬಂದಾಗೂ ಆ ಪಾಸಿಟಿವ್ ಎನರ್ಜಿ ನಮಗೆ ಕಾಣಬೇಕು. ನೆಕ್ಸ್ಟ್ ನಮಗೆ ಅದು ಪಶ್ಚಿಮ ವಾಯುವ್ಯದಲ್ಲಿ ಮೇನ್ ಡೋರ್ ಬರುತ್ತೆ ಅಂತ ಇಟ್ಕೋಣ, ಅಥವಾ ದಕ್ಷಿಣ ಆಗ್ನೇಯದಲ್ಲಿ ಬಂದಾಗ ಇಲ್ಲಿ ದೊಡ್ಡ ದೊಡ್ಡ ಫಾಟ್ಗಳಿರ್ಬೇಕು. ಏನಕ್ಕೆ ಅಂದರೆ ಇಲ್ಲೆಲ್ಲ ಭಾರ ಬೀಳಬೇಕು.
ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದಲ್ಲಿ ಪುಟ್ಟ ಪುಟ್ಟ ಗಿಡಗಳು, ಪುಟ್ಟ ಪುಟ್ಟ ತೂಕ ಇರ್ತಕ್ಕಂಥದ್ದು. ಅದೇ ನಮಗೆ ಪಶ್ಚಿಮ ವಾಯುವ್ಯ, ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲುಗಳು ಕೊಟ್ಟಾಗ, ದೊಡ್ಡ ದೊಡ್ಡ ಗಿಡಗಳು ತೂಕ ಇರ್ತಕ್ಕಂಥ ಪಾಟ್ಗಳನ್ನ ಇಟ್ಟಾಗ ನಮಗೆ ನೆಗೆಟಿವ್ ಕಡಿಮೆ ಆಗುತ್ತೆ, ಪಾಸಿಟಿವ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ನಮಗೆ ನೋಡಿ, ಇದು ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದಿರುತ್ತಲ್ವಾ, ಇಲ್ಲಿ ಇನ್ನೊಬ್ರದ್ದು ಯಾರ್ದೋ ಮನೆ ಬಂದಿರುತ್ತೆ, ಅವ್ರಿಗೆ ಇದು ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಇರುತ್ತೆ. ನೋಡಿ, ನಾವಿಲ್ಲಿ ನಮ್ಮ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಇಟ್ಕೊಂಡಿದ್ದೀರಿ, ಇವ್ರಿಗೆ ಈ ಮನೆಗೆ ಇದು ಈಶಾನ್ಯ ಆಯಿತು. ಅದೇ ರೀತಿ ನಮ್ಮ ಈಶಾನ್ಯ ಇನ್ನೊಬ್ಬರದು ವಾಯುವ್ಯ ಟಾಯ್ಲೆಟ್ ರೂಮ್ ಆಗ್ತಾ ಇದೆ. ಸರ್ ನಮ್ಮ ಮೇನ್ ಡೋರ್ ಆಪೋಸಿಟ್ ಅವ್ರದ್ದು ಟಾಯ್ಲೆಟ್ ರೂಮ್ ವಿಂಡೋ ಇದೆ, ವೆಂಟಿಲೇಷನ್ ಇದೆ ಅಂದ್ಬಿಟ್ಟು ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ಈ ಕಡೆ ಸರಿಸ್ತಾ ಇದ್ದಾರೆ ಬಾಗಿಲನ್ನ. ಈಶಾನ್ಯದಿಂದ ಇದು ಆಪೋಸಿಟ್ ಟಾಯ್ಲೆಟ್ ರೂಮ್ ಇದೆ ಅಂದ್ಬಿಟ್ಟು ಅಗ್ನಿ ಮೂಲೆಗೆ ಸರಿಸ್ತಾ ಇದ್ದೀರಾ. ಅವಾಗ ಏನಾಯ್ತು, ಈ ಲಿವಿಂಗ್ ಏರಿಯಾಕ್ಕಿದು ಅಗ್ನಿ ಮೂಲೆ ಆಯಿತು, ಸರಿಸ್ಬಾರ್ದು. ನಿಜ ಅವ್ರು ಟಾಯ್ಲೆಟ್ ರೂಮ್ ಮಾಡಿದ್ದಾರೆ, ಯಾಕಂದ್ರೆ ಅವ್ರ ಮನೆಗೆ ನಾವು ಹೇಳೋದಕ್ಕಾಗಲ್ಲ. ಇವಾಗ ನಮ್ಮ ಮನೆಗೆ ವಾಯುವ್ಯದಲ್ಲಿ ನಾವು ಟಾಯ್ಲೆಟ್ ರೂಮ್ ಕೊಟ್ಕೊಂಡಿದ್ದೀರಿ, ಇನ್ನೊಬ್ರಿಗೆ ಇದು ಈಶಾನ್ಯ ಆಗುತ್ತಲ್ವಾ, ಹಾಗಾಗಿ ನಮ್ಮ ಈಶಾನ್ಯ ಇನ್ನೊಬ್ರದ್ದು ವಾಯುವ್ಯ ಆಗಿರುತ್ತೆ. ಅದರ ಬದಲಾಗಿ ಏನು ಮಾಡ್ಕೊಬೋದು, ಆ ಟಾಯ್ಲೆಟ್ ರೂಮ್ ಕಾಣದಿರೋ ಥರ ಇಲ್ಲಿ ಜಾಲಿ ಏನಾದರೂ ಹಾಕೊಬೇಕು ನಾವು. ಜಾಲಿನೋ ಫ್ಲೈಬರ್ ಶೀಟ್ ಬರ್ತದೆ, ಅಂದರೆ ಗಾಳಿ ಬೆಳಕು ಎರಡು ಪಾಸ್ ಆಗೋ ಥರದ್ದು, ಪೂರ್ತಿ ಕ್ಲೋಸ್ ಮಾಡಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಟಾಯ್ಲೆಟ್ ರೂಮ್ ಎಷ್ಟಿರುತ್ತೆ ಅಷ್ಟಗಳನ್ನು ಗೋಡೆ ಕಟ್ಟಿಸ್ತಾರೆ. ಈಶಾನ್ಯ ಬ್ಲಾಕ್ ಮಾಡಬಾರ್ದು, ಈಶಾನ್ಯ ಭಾರ ಬೀಳಬಾರ್ದು. ಹಾಗಾಗಿ ಇಲ್ಲಿ ವಾಲ್ಸ್ ಇರ್ತಕ್ಕಂಥದ್ದು ಏನಾದರೂ ಕ್ರಿಯೇಟ್ ಮಾಡಿ, ಜಾಲಿ ತಗೊಳ್ಳಿ, ಇಲ್ಲ ಅಂದರೆ ಫ್ಲೈಬರ್ ಶೀಟ್ ಬರುತ್ತೆ ಅದನ್ನು ಹಾಕ್ಕೊಳ್ಳಿ. ಆವಾಗ ನಮಗೆ ಎನರ್ಜಿ ಡ್ರಾಪ್ ಆಗೋದಿಲ್ಲ. ನಮ್ಗೆ ಏನಿದ್ರು ಮುಂದೆ ಇರೋ ಮನೆ ಟಾಯ್ಲೆಟ್ ರೂಮ್ ಮಾತ್ರ ಕವರ್ ಆಗುತ್ತೆ. ಇದನ್ನು ತುಂಬ ಚೆನ್ನಾಗಿ ಬಳಸ್ಕೊಬೇಕು. ಇನ್ನು ನೀವು ಇನ್ನೂ ಏನಾದರೂ ಚೆನ್ನಾಗಿ ಬಳಸ್ಕೊಂಡಿದ್ರೆ ದಯವಿಟ್ಟು ಅದನ್ನೊಂದು ಫೋಟೋನೋ ವೀಡಿಯೋನೋ ನನಗೆ ಕಳಿಸಿ. ನಾನು ಕಲಿಯೋದು ತುಂಬ ಇರುತ್ತೆ, ನಿಮ್ಮ ಹತ್ರನೇ ನಾನು ಕಲಿಯೋದು. ಪ್ರತಿಯೊಂದು ಸೈಟಲ್ಲೂ ನಾವು ಕಲಿತಾ ಇರಬೇಕು. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಮಾಡ್ತಾ ಇದ್ದಿದ್ದು ಇದೆ ಏನಂದರೆ, ಮುಂದ್ಗಡೆ ಸರ್ ನಮ್ಮ ಮೇನ್ ಡೋರ್ ಮುಂದ್ಗಡೆ ಅವ್ರ ಟಾಯ್ಲೆಟ್ ರೂಮ್ ಇದೆ ಏನಂತ. ನಮ್ಗೆ ಹೆಂಗೆ ವಾಯುವ್ಯ ಬರುತ್ತೆ ಅವ್ರಿಗೂ ಅದು ವಾಯುವ್ಯ. ನಾವು ಅವ್ರನ್ನ ಪ್ರಶ್ನೆ ಮಾಡೋಂಗಿಲ್ಲ. ನಮ್ಮ ಸೈಟಲ್ಲಿ ನಾವು ಏನು ಬೇಕೋ ಜಾಲಿನೋ ಇನ್ನೊಂದು ಮತ್ತೊಂದು ಗಾಳಿ ಬೆಳಕು ಕವರ್ ಆಗದಿರೋ ಥರ ಆ ಟಾಯ್ಲೆಟ್ ರೂಮ್ ಕವರ್ ಆಗೋ ಥರ ಏನಾದರೂ ನಾವು ಕ್ರಿಯೇಟ್ ಮಾಡ್ಕೊಬೇಕು. ಆವಾಗ ನಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ನಾವು ಮೇನ್ ಡೋರ್ ಒಂದೇ ಅಲ್ಲ, ಮೇನ್ ಡೋರ್ ಆಪೋಸಿಟ್ ಏನಿರಬೇಕು, ಒಳಗಡೆ ಅಷ್ಟೇ ಹೊರಗಡೆ ಅಷ್ಟೇ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ನಿಮ್ಮ ಮನೆ ಹತ್ರ ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ. ಬಳಸ್ಕೊಂಡಿದ್ದಾದಮೇಲೆ ಅದೊಂದು ಫೋಟೋನೋ ಒಂದು ಪುಟ್ಟದ ವಿಡಿಯೋನೋ ಇದ್ದರೆ ನನಗೆ ಕಳಿಸ್ಕೊಡಿ. ನಾನು ನಿನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ, ಆ ಹೆಣ್ಮಗು ಹೇಳ್ತಾ ಇತ್ತು, ಸರ್ ಇಲ್ಲಿತ್ತು ಸರ್ ಏನು ಶಿಂಕು ನೈಋತ್ಯದಲ್ಲಿ ಅಡುಗೆ ಮನೆಯಲ್ಲಿ ನೋಡಿ ಸರ್ ಇಲ್ಲಿ ಹಾಕ್ಸಿದ್ದೀನಿ, ಎಷ್ಟು ಚೆನ್ನಾಗಿ 2 ತಿಂಗಳಾಯ್ತು ಸರ್ ಹಾಕ್ಸಿದ್ದೀನಿ. ಬೀರು ಇಲ್ಲಿತ್ತು ಸರ್ ದಕ್ಷಿಣ ಗೋಡೆಗೆ, ಇದು ಏನು ದೇವ್ರ ಮನೆ ದಕ್ಷಿಣ ಗೋಡೆಗಿತ್ತು ಸರ್, ನಾನೇ ನೋಡಿ ಸರ್ ಇಲ್ಲಿ ಹಾಕ್ಸಿದ್ದೀನಿ. ಪಟ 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 ಅಂತ ಮಾತಾಡ್ತಾ ಇತ್ತು. ಕೇರಳದವ್ರು ಬೆಂಗಳೂರಲ್ಲಿ ಇದ್ದಾರೆ. ಎಷ್ಟು ಯಲಹಂಕದಲ್ಲಿ ನಿನ್ನೆ ಸಂಜೆ ಹೋಗಿದ್ದೆ ನಾನು, ಎಷ್ಟು ಚೆನ್ನಾಗಿ ತೋರಿಸ್ತಾ ಇತ್ತು ಆ ಹೆಣ್ಮಗು ಅಂದರೆ. ಹಂಗೆ ಬಳಸ್ಕೊಬೇಕು ನಮ್ಮ ವಿಡಿಯೋಗಳನ್ನ, ಸುಮ್ಮನೆ ನೋಡೋದಲ್ಲ, ನೀವು ಚೇಂಜಸ್ ಮಾಡ್ಕೊಳ್ಳಿ, ನಿಮ್ಗೆ 100% ಒಳ್ಳೆ ರಿಸಲ್ಟ್ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮತ್ತೊಂದು ವಿಷಯದಲ್ಲಿ ಮತ್ತೆ ಬರ್ತೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನಾದರೂ ಇದರಲ್ಲಿ ಮತ್ತೆ ಡೌಟ್ ಇತ್ತು ಅಂದರೆ ದಯವಿಟ್ಟು ಒಂದು ಕಮೆಂಟ್ ಸೆಕ್ಷನ್ ಕೊಡಿ, ನನಗೂ ಒಂದು ಖುಷಿ ಆಗುತ್ತೆ. ಇನ್ನೊಂದು ವಿಡಿಯೋ ಮಾಡೋಣಪ್ಪ, ಇನ್ನೇನಾದರೂ ಹೊಸದೇನಾದರೂ ಹುಡ್ಕೋಣ, ನಾನು ಇನ್ನೊಂದೇನಾದರೂ ಹೊಸದೇನಾದರೂ ಒಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸೋಣ ಅನ್ನೋದು ನನಗೂ ಒಂದು ಆಸಕ್ತಿ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.